ಇದ್ಯಾರೋ ಈ ಅಮ್ಮನು ಇಷ್ಟೊತ್ತಿನಾಗ ಇಲ್ಲಿ ನಿಂತ್ಕೊಂಡವಳೆ? ಹಾಂ ಮಾವು, ಅಯ್ಯೋ ಮಗು ಬೇರೆ ಐತೆ ಪಾಪ. ಮಾವು, ಇದ್ಯಾಕಮ್ಮ ಈ ಕಾಡಾಗ ಹಿಂಗೆ ನಿಂತ್ಕೊಂಡಿದ್ರ ಅಮ್ಮನೂ ಮಗಳಿಬ್ರು? ಅಯ್ಯೋ, ಯಾವೂರಮ್ಮ ನಿಮ್ಮದು? ಮಾವು, ಏನಮ್ಮ ಯಾಕಮ್ಮ ಅಳ್ತಾ ಇದೀಯಾ ಈ ಕಾಡಾಗ ಬಂದು? ಅಯ್ಯೋ, ಎಂಟು ಗಂಡವ್ರು ಏನೋ ಜಗಳ ಗಿಗಳ ಮಾಡ್ಕೊಂಡ್ರೋ ಏನೋ ಪಾಪ. ಹ್ಞೂ, ಎಲ್ಲೋ ಜಗಳ ಮಾಡ್ಕೊಂಡಿರ್ಬೇಕು ಅದಕ್ಕೆ. ಅಯ್ಯೋ, ಗಂಡ ಹೆಂಡ್ತಿ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಬಮ್ಮ, ಯಾವೂರಮ್ಮ ನಿಮ್ಮದು? ಬಾ, ನಿಮ್ಮ ಮನೆಗೆ ಕರ್ಕೊಂಡೋಗಿ ಬಿಡ್ತೀನಿ ಬಾಮ್ಮ. ಇಷ್ಟೊತ್ತಿನಾಗ ಈ ಕತ್ಲಾಗ ಏನು ಮಾಡ್ತಾ ಇದೀಯಾ? ಕಾಲ ಸರಿ ಇಲ್ಲ.
ಅಯ್ಯೋ, ಏಯ್, ನಿನ್ನ ಪಾಡಿಗೆ ನೀನು ಹೋಗೋ, ನನ್ನ ವಿಷಯ ನಿನಗೆ ಯಾಕೋ?
ಅಯ್ಯೋ ಬಾಮ್ಮ ಬಾ, ನಿನ್ನ ಕಾಲದಾಗ ಸರಿ ಇಲ್ಲ. ಎಲ್ಲೋ ನಿಮ್ಮ ಮನೆ ತೋರ್ಸ್ಬಾ, ಕರ್ಕೊಂಡೋಗಿ ಬಿಡ್ತೀನಿ ಬಾಮ್ಮ. ಜಾಗ ಸರಿ ಇಲ್ಲ ಇಲ್ಲೆಲ್ಲ. ಬಾಯ್ಲಿ ಬಾಯ್ ಪುಟ್ಟೆ ಬಾಯ್ಲೆ.
ಏಯ್ ಹೋಗೋ, ಹೋಗಿಲ್ಲಿಂದ.
ಹಿಂದ್ಗಡೆಯಿಂದನೇ ಎಷ್ಟು ಚೆನ್ನಾಗವಳೆ, ಇನ್ನೆಷ್ಟು ಚೆನ್ನಾಗಿರ್ಬೇಡ. ಹಾಂ, ಇವಳನ್ನ ಹೆಂಗನ ಮಾಡಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕು. ವಾವ್.
ಹೌ ಪಟೇಲಪ್ಪ, ಯಾರದು ಅಲ್ಲಿ ಬಿದ್ದೋಗಿರೋದು? ಅಯ್ಯ, ಯಾರಯ್ಯ, ನಡಿಯ ನೋಡೋಣ. ಅಯ್ಯೋ ನೋಡಪ್ಪ, ಎಷ್ಟು ಸತಿ ಹೇಳಿದ್ರು ಈ ಹಳೆ ಮನೆ ಹತ್ರಕ್ಕೆ ಯಾರು ಬರಬೇಡ್ರಿ ಬರಬೇಡ್ರಿ ಅಂದರು ಜನ ಹೇಳದ ಮಾತೇ ಕೇಳಲ್ಲ ದೇವಪ್ಪ. ಏನಪ್ಪ ಮಾಡೋದು? ಏ ದೂರ ಬರೋಯಾ, ಪೊಲೀಸರು ಬರೋರ್ಕುನು. ಅಲ್ಲ, ಏನು ಈ ನೆರೂರವರೆಲ್ಲ ಏನಕ್ಕೆ ಬರ್ತಾರೋ ಏನೋಪ್ಪ ಅಷ್ಟೊತ್ತಿನಾಗೆ. ಒಂದು ಬೋರ್ಡನ ಬರ್ಸಾಕ್ಬೇಕಯ್ಯ ಶಾನ್ ಬೊಗ್ರು ಕೇಳಿ. ಥೋ, ಇನ್ನು ಪೊಲೀಸವ್ರಿಗೆ ಬೇರೆ ಕಂಪ್ಲೇಂಟ್ ಕೊಡ್ಬೇಕಾ? ಇನ್ನೇನು ಮಾಡ್ತೀಯಾ, ನಡಿ.
ಏನ್ ಮಾಡ್ತಾ ಇದೀರಪ್ಪ ಒಂಟಿ ಮನೆ ಹತ್ರ?
ಮಗಳ ಪೊಲೀಸ್ ಸಾಹೇಬ್ರೆ ಬಂದ್ಬಿಟ್ಲು. ಮೇಡಮರೇ, ನೀವು ಬಂದು ಒಳ್ಳೆ ಕೆಲಸ ಮಾಡಿದ್ರಿ.
ಹಾ, ಇನ್ನು ಮಾಡಬೇಕಲ್ಲಪ್ಪ ಒಳ್ಳೆ ಕೆಲಸ. ನೀವು ಮಾಡೋ ಕೆಲಸಗಳಿಗೆ ನಾನು ಎಷ್ಟು ಸರಿ ಹೇಳ್ತಾ ಇದ್ದೀನಿ, ಇಲ್ಲೊಂದು ಬೋರ್ಡ್ ಬರ್ದಾಕ್ರಪ್ಪ, ಒಂಟಿ ಮನೆ ಹತ್ರ ಯಾರು ಹೋಗ್ಬೇಡ್ರಿ ಅಂತ. ಡೈಲಿ ಬೆಳಗ್ಗೆ ನಾವು ಓಡಾಡ್ಕೊಂಡು ಹೋಗ್ಬೇಕು.
ಮೇಡಮರೇ, ಮೇಡಮರೇ, ಬಿರಿನ್ ಬರ್ರಿ ಮೇಡಮರೇ.
ಛೇ, ಎಂತ ಕೆಲಸ ಆಗೋಯ್ತು. ಹಾಂ ರೀ, ಆ ಶಾನ್ ಬೋಗ್ರಿ ಎಲ್ರಿ?
ಶಾನ್ ಬೊಗ್ರು ಮನೇಲವ್ರೆ ಮೇಡಮ್ ಅವರೇ. ಇದು ಬೋರ್ಡು ಬರ್ದಾಕ್ದ್ರೂ ಹಗಲೊತ್ಲು ಓಡಾಡೋರ್ಕ ಕಾಣಿಸ್ತದೆ, ರಾತ್ರಿ ಹೊತ್ಲು ಓಡಾಡೋರ್ಕ ಕಾಣಿಸ್ಬೇಕಲ್ಲ ಮೇಡಮ್ ಅವರೇ.
ಎಲ್ಲ ನಮ್ಮ ಮನೆ ಬರ ರೀ, ಒಂದ್ ಸ್ವಲ್ಪ ನಮ್ಮ ಕಾರೊಳಗೆ ಬಾಡಿ ಎತ್ತಕ್ಕೆ ಸಹಾಯ ಮಾಡ್ರಿ.
ಆಯ್ತು ಮೇಡಮ್ ಅವರೇ, ಆಯ್ತು.
ಶಾನ್ ಬೋಗ್ರ ಮನೆ ಹತ್ರ ಆಮೇಲೆ ಬರ್ತೀನಿ ನಾನು.
ಓ, ಏನು ಬಂದು ಹೇಳಿದ್ರು ಶಾನ್ ಬೊಗ್ರು ಏನು ಮಾಡ್ತಾರೆ ಮೇಡಮ್ ಅವರೇ? ಈ ಜನ ತಿಳ್ಕೊಳಲ್ಲ, ಏನು ಎತ್ತ ಅಂತ ಬರ್ತಾರೆ ನೋಡಿ ಈ ಪರಿಸ್ಥಿತಿ. ಹ್ಞೂ, ನಮ್ಮೂರು ಕೆಟ್ಟ ಹೆಸರು.
ನಾನು ಹೋಗಿರ್ತಾನೆ, ಏನು ಮಾಡೋಕತ್ತದ ಮೇಡಮ್ ಅವರೇ? ಏನು ಇಲ್ಲೇನು ಈ ಮನೆ ಹತ್ರ ಕಾವಲು ನಿಂತ್ಕೊಂಡಾರ ರಾತ್ರಿ ಹೊತ್ತು ಬಂದು?
ಛೇ, ಬಿಡ್ರಿ, ಇನ್ಮೇಲೆ ಅದು ಹುಷಾರಾಗಿರ್ತಾರೆ ಅನ್ನೋ ಜನ ನೋಡಬೇಕು.
ಯೋ ದವಪ್ಪ. ಏನಪ್ಪ? ಅಲ್ಲೇ ಇದೇನು ಮಾಮೂಲಿ ಆಗೋಗ್ಬಿಡ್ತಲ್ಲ ಈಗ. ಏನಯ್ಯ ಕತೆ ಈ ಮನೆ ಕತೆ? ಏನು ಮಾಡೋಕ್ಕಾಗಲ್ಲ ಟೈಮು. ನಾನು ಇನ್ನೇನು ಒಂದು ಮಾತು ಕೇಳಬೇಕಯ್ಯೋ, ಅದೇನು ಕೇಳಯ್ಯ. ಶಾನ್ಭಾಗ್ ದೊಡ್ಡಂತ ಏನನ್ನ ದೆವ್ವ ಗಿವಾಗಿ ಸೇರ್ಕೊಂಬಿಟ್ಟವಳ ಹಿಂಗೆ? ಒಂದು ವೇಳೆ ಅಮ್ಮನೇನೋ ದೆವ್ವಾಗಿದ್ರೆ ಮುಂಚೂನ್ ಸಾಯಿಸೋಷ್ಟು ಕೋಟಿಗಳಲ್ಲ. ಅಮ್ಮನ ಎಂತವಳು ಅಂತ ನನಗೆ ತಿಳಿದು. ಏಯ್, ಬದುಕಿದ್ದಾಗಿದ್ದ ಗುಣ ಸತ್ತ ಮೇಲೆ ಇರ್ತದೆ ಅಂತ ಅನ್ಕೊಂಡಿದ್ದೆ ನೀನು? ಹಾಂ, ಸತ್ತ ಮೇಲೆ ಇರಲ್ಲ ಗುಣ. ನಮ್ಮ ತಾತನವ್ರು ಹೇಳಿರೋರು, ಬದುಕಿದ್ದಾಗಿದ್ದ ಗುಣ ಸತ್ತ ಮೇಲೆ ಇರಲ್ಲ, ಅವರು ಕ್ರೂರಿಗಳಾಗಿರ್ತಾರೆ ಅಂತ. ಏಯ್, ಶಾನ್ಭೋಗ್ರಿಗೆ ಏನೋ ತಿಳಿದ್ರೆ ಬೇಜಾರು ಮಾಡ್ಕೊತಾರೆ ಮುಂಚೆಗೆ. ನೀವು ಸುಮ್ಮನೆ ಇರಯ್ಯ, ಏನೋ ಮಾತಾಡಬೇಡ. ಅಲ್ಲ ಅಲ್ಲ, ನಾನು ಯಾರ ಹತ್ರ ಒಂದಿಲ್ಲ, ನಿನ್ನ ಹತ್ರ ಅಂತ ಇರೋದು. ಶಾನ್ಭೋಗ್ರಿ ಅಂದ್ರೆ ಏನೋ ದೆವ್ವ ಗಿವ ಆಗೋಳ ಹೆಂಗೆ ಅಂತ. ಹೆಂಗಿತ್ತಯ್ಯ ಮನೆ ಆ ಯಮನಿದ್ದಾಗ? ನಂದು ಗೋಕುಲ ನಂದು ಗೋಕುಲ ಇದ್ದಂಗಿತ್ತು. ಅದು ಹೆಂಗೆ ಬೆಂಕಿ ಬಿತ್ತು, ಅದು ಹೆಂಗೆ ಏನಾಯಿತು, ಏನು ಕತೆನೋ. ಪುಣ್ಯ ಅವತ್ತು ಇಬ್ಬರು ಗಂಡು ಮಕ್ಕಳನ್ನ ಕರ್ಕೊಂಡು ಶಾನ್ಭೋಗ್ರು ಜಾತ್ರೆಗೆ ಹೋಗಿದ್ರು. ಇಲ್ಲ ಅಂತಂದಿದ್ರೆ ಶಾನ್ಭೋಗ್ರು ಇವತ್ತು ನಮ್ಕ ಅಷ್ಟೇ ನೆನಪು ಮಾತ್ರ ಇರೋರು. ಏನೋ ಅಮ್ಮನು ಒಲೆ ಪಕ್ಕದಾಗ ಸೀಮೆಣ್ಣೆ ಕ್ಯಾನ್ ಇಕ್ಕಿದ್ಲಂತೆ. ಹ್ಞೂ, ಕ್ಯಾನು ಬಿದ್ದೋಗಿ ಒಲೆ ಎಲ್ಲ ಅಂಟ್ಕೊಂಡು ಅಮ್ಮನ ನೋಡ್ತೀರಾ ಹಿಂಗಾಗೋಗಿರೋದು. ಅಮ್ಮನು 3 ತಿಂಗಳು 4 ತಿಂಗಳು ಬಸ್ರಿ ಅಂತೆ ಸತ್ತದಾಗ. ಅದೇನೋ ಅದೆಲ್ಲ ನಂಗೆ ತಿಳಿದು. ಇದು ಊರಲ್ಲಿ ಗಂಡು ಮಗು ಅದೇನಾಯ್ತೋ ಏನೋ. ಹ್ಞೂ, ತಪ್ಪಲ್ ಸಿಗ್ಲಿಕ್ಕೋದಪ್ಪ ಅದು ನಾನು ನೋಡಿದ್ದೀನಿ. ತೋಟಕ್ಕಾಗಲ್ಲ ಹೋಗೋ ಹೋಗೋ ನೋಡ್ತಾ ಇದ್ನಲ್ಲ, ಇದೊಂದೇ ಅಲ್ಲ ಮನೆ ಇವ್ರು ತೋಟ ಕಟ್ಕೊಂಡಿದ್ದಿದ್ದು. ಅದು ಏನಾಯ್ತು ಏನೋ ಬಿಡು ಅದ್ರ ಕತೆ. ಸರಿ, ನಾನು ಓದ್ತೀನಿ ಕೆಲಸ ತನಕ. ನೀನೋ ಎತ್ತೋತಾ ಇದೆಯಾ? ಪೇಟೆಗೆ ಹೋಗ್ಬೇಕು, ಅದಕ್ಕೆ ಓದ್ತಾ ಇದ್ದೀನಿ. ಸರಿ ಬಾ.
ದೇವಪ್ಪ.
ಮೇಡಮ್ಮು.
ಬಾಯ್ಲಿ ಬಾಯ್ಲಿ.
ಏನು ಮೇಡಮ್ಮು?
ಇವಾಗ ನೀವು ಅವರು ಮಾತಾಡಿದ್ ನಿಜನೇನಾ? ಈ ಮನೆ ಶಾನ್ಭೋಗ್ರು ಸೇರಿರೋದೇನಾ?
ಹೌದು ಮೇಡಮ್ಮ, ಇದೆಲ್ಲರಿಗೂ ತಿಳಿದಿರೋ ವಿಷಯನೇ, ಹಳೆ ವಿಷಯನೇ, ಹೊಸ ವಿಷಯನೆಲ್ಲ. ಈ ಮನೆ ಶಾನ್ಭೋಗಿಗೆ ಸೇರಿರೋದು. ಈ ತೋಟ ಎಲ್ಲನೂ ಅಷ್ಟೇ ಶಾನ್ಭೋಗಿಗೆ ಸೇರಿರೋದು ಈ ಜಾಗ.
ಈ ಸುತ್ತು ಯಾಕೆ ದೇವಪ್ಪ ಗಿಡ ಎಲ್ಲ ಈ ಥರ ಒಣ್ಕೊಂಡೋಗಿದೆ?
ಅದೇನೋ ನಂಗೆ ತಿಳಿದ್ ಮೇಡಮ್ಮ.
ಮನೆಗೆ ಬೆಂಕಿ ಬಿದ್ದು ಶಾನ್ಭೋಗ್ರಿ ಅಂತ ಸತ್ತೋಗಿದ್ದ?
ಹ್ಞೂ ಮೇಡಮ್ಮ, ಅವತ್ತು ನಮ್ಮೂರಾಗ ಪಕ್ಕದೂರಾಗ ಜಾತ್ರೆ ಇತ್ತು, ಶಾನ್ಭೋಗ್ರೆ ನಡ್ಸ್ಕೊಡೋದು. ಈ ಅಮ್ಮನು ಮನೆಗಿರ್ತೀನಿ ನಾನು ಬರಲ್ಲ ಅಂತಂದಂತೆ. ಶಾನ್ಭೋಗ್ರಿಗೆ ಇಬ್ಬರು ಗಂಡು ಮಕ್ಕಳು. ಹ್ಞೂ, ಮಕ್ಕಳನ್ನ ಕರ್ಕೊಂಡು ಈ ಅಪ್ಪನು ಜಾತ್ರೆಗೆ ಹೋಗೋನೆ. ಬರೋಷ್ಟರಲ್ಲಿ ಮನೆ ಎಲ್ಲ ಬೆಂದೋಗಿತ್ತು ಮೇಡಮ್ಮ. ಆಯಮ್ಮನು ಬೆಂದೋಗಿದ್ಲು ಪಾಪ.
ಮಕ್ಕಳನ್ನೆಲ್ಲ ಕರ್ಕೊಂಡೋಗಿದ್ರಲ್ಲ, ಮತ್ತೆ ಇಲ್ಲಿ ಮಗು ಅಳುತ್ತೆ, ಆಯಮ್ಮ ಅಳ್ತಾಳೆ ಅಂತ ಹೇಳ್ತಾರೆ. ಮಗು ಯಾವುದು?
ಏನೋ ಒಬ್ಬೊಬ್ರು ಬಸ್ರಿ ಅನ್ಸ ಇದ್ಲು ಅಮ್ಮನು ಸತ್ತೋದಾಗ ಅಂತ ಹೇಳ್ತಾರೆ. ಏನೋ ಅದೆಲ್ಲ ನಮ್ಗೆ ಅಷ್ಟು ತಿಳಿದು ಮೇಡಮ್ಮ. ನಾವು ಊರೊಳಗೆ ಇದ್ದಿದ್ದು, ತೋಟದ ಹತ್ರಕ್ಕೆ ಬಂದಾಗ ಏನೋ ಕೆಲಸ ಮಾಡಿಕೊಟ್ಕೊಂಡು ನಾವು ಓದ್ತಾ ಇದ್ರಿ. ಅದು ಎಲ್ಲನೂ ನಾವು ಕೇಳಕ್ಕೆ ಹೋಗ್ತಾರಿಲ್ಲ. ನಾವು ಎಷ್ಟನಾಗ್ಲೂ ಕೂಲಿ ಮಾಡೋ ಜನ ಅಲ್ಲ, ಅವ್ರು ಹೇಳ್ತಾನೂ ಇರಲಿಲ್ಲ. ಒಟ್ನಲ್ಲಿ ಆ ಅಮ್ಮನು ಒಳ್ಳೆಯವಳು ಪಾಪ. ಈ ಮನೆ ಸುಟ್ಟೋದ್ಮೇಲೆ ಅವ್ರು ಊರಕ್ಕೆ ಬಂದಿದ್ದು.
ಮೋಸ್ಟ್ಲಿ ಆಯಮ್ಮ ಪ್ರೆಗ್ನೆಂಟ್ ಇದ್ರು ಅನ್ಸುತ್ತೆ ದೇವಪ್ಪ. ಇವಾಗ ಮಗು ಎಲ್ಲ ಅಳೋದು ಅದೆಲ್ಲ ಶಬ್ದ ಅಂದರೆ ಆ ಮಗು ಸಮೇತ ಅವ್ರು ಸುಟ್ಟೋಗಿದ್ದಾರೆ. ಯಾಕೆ ಬಿತ್ತು ಬೆಂಕಿ?
ಅದೇ ಆಕಸ್ಮಿಕವಾಗಿ ಬಿದ್ದೋಗಿರೋದು ಮೇಡಮ್ಮ.
ಇವ್ರಿಗೆ ಆಗದೆ ಇರೋರು ಯಾರಾದ್ರು ಇದ್ದಾರ ಶಾನ್ ಭೋಗ್ರಿಗೆ?
ಇಲ್ಲ ಮೇಡಮ್ಮ, ಇಲ್ಲ ಇಲ್ಲ, ಪಾಪ ಒಳ್ಳೆಯವರು ಶಾನ್ ಬೊಗ್ರು, ಒಳ್ಳೆಯವರು. ಇವಾಗ ಸಿಕ್ಕವಳೆ ಆ ಯಮುನ ರಾಕ್ಷಸಿ, ಈ ಅಮ್ಮನು ದೇವತೆ ದೇವತೆ ಅಂತವಳು.
ಸರಿ ದೇವಪ್ಪ, ನೀವು ಹೊರಡಿ.
ಸರಿ ಮೇಡಮ್ಮ.
ಒಂದ್ಸರಿ ಈ ಮನೆ ಒಳಗಡೆ ಹೋಗ್ಬೇಕಲ್ಲ, ಈ ಮನೆ ಬೀಗ ಎಲ್ಲ ಯಾರ ಹತ್ರ ಇದೆ? ಹಾಂ, ಶಾನ್ ಬೋಗ್ರ ಹತ್ರ ಇರಬೇಕು ಬೀಗ. ಕೇಳಿ ಇಸ್ಕೊಂಬರ್ತೀನಿ. ಇದನ್ನೇನೋ ಸ್ವಲ್ಪ ಕ್ಲಿಯರ್ ಮಾಡಬೇಕಲ್ಲ. ಹ್ಞೂ, ಜನಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಈ ಮನೆಯಿಂದ. ಆಯ್ತು ಪುಟ್ಟಿ, ಬೈಲಿ. ಆ ಮನೇಲಿ ಏನು ಮಾಡ್ತಾ ಇದೀಯ ನೀನು? ಬೈಲಿ ಬೈಲಿ ಬೈಲಿ. ಅಯ್ಯ, ಹುಡುಗಿ ಎಲ್ಲೋದ್ಲು? ಮನೆ ಬೀಗ ಆಗೈತೆ. ಮತ್ತೆ ಹುಡುಗಿ ಹೆಂಗೆ ಬಂದ್ಲು? ಇವಾಗಿನ ಕಾಲದಲ್ಲೂ ದೆವ್ವ ಭೂತ ಇದೆಯಾ? ಅಯ್ಯಪ್ಪ, ನನಗಂತೂ ನಂಬೋಕೆ ಆಗ್ತಾಯಿಲ್ಲ. ಯಾರಿದ್ದಾರೆ ಒಳಗಡೆ? ಯಾರೂ ಇಲ್ಲ. ಒಂದ್ಸರಿ ಒಳಗಡೆ ಹೋಗೋವರೆಗೂ ನನ್ನ ಮನ್ಸಿಗೆ ನೆಮ್ಮದಿ ಆಗಲ್ಲ. ಶಾನ್ ಮಗ್ರ ಹತ್ರ ಬೀಗ ಇಸ್ಕೊಂಬಂದು ಒಳಗಡೆ ಹೋಗ್ಬೇಕು. ಯಾವ ಹುಡುಗಿ ಅಲ್ಲಿದ್ದಾಳೆ? ಏ ಪುಟ್ಟಿ, ಏಯ್ ಬೈಲಿ ಬೈಲಿ. ಅಂದರೆ ಆ ಹುಡುಗಿ ಒಳಗಡೆ ಹೋಗಿಲ್ಲ, ಈಚೆನೇ ಇದ್ದಾಳೆ. ನಾನು ಒಳಗಡೆ ಹೋದ್ಲೇನೋ ಅನ್ಕೊಂಡೆ. ಏ ಪುಟ್ಟಿ, ಬಾಯ್ಲಿ ಬಾಯ್ಲಿ, ನಿನ್ನ ಹೆಸರೇನು? ಯಾಕೆ ಇಲ್ಲಿದ್ಯಾ ನೀನು? ಹಾಂ, ಬಾಯ್ಲಿ, ನಿಂಗೆ ಏನಾದರೂ ತಿಂಡಿ ಕೊಡಿಸ್ತೀನಿ ಬಾ. ಯಾಕೆ ಬಟ್ಟೆ ಎಲ್ಲ ಇಷ್ಟೊಂದು ಗಲೀಜಾಗಿದೆ? ಬಾ, ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ. ಏ ಪುಟ್ಟಿ, ಬಾಯ್ಲಿ, ಬಾಮ್ಮ ಇಲ್ಲಿ. ಏಯ್, ನಿಂಗೆ ಯಾರಾದ್ರೂ ಏನಾದರೂ ತೊಂದರೆ ಕೊಡ್ತಾರಾ? ಹಾಂ, ನನ್ನ ಹತ್ರ ಹೇಳು. ಎಲ್ಲೋದ್ಲು ಹುಡುಗಿ? ಏ ಪುಟ್ಟಿ, ಪುಟ್ಟಿ.
ಮೇಡಮ್ ಅವರೇ, ಇದಕ್ಕೆ ಮೇಡಮ್ ಅವರೇ ಇಲ್ಲಿದ್ದೀರಾ ನೀವು? ಇಲ್ಲಿಗೆಲ್ಲ ಒಬ್ಬೊಬ್ಬರೇ ಬರೋದು ನಮ್ಗೆ ಇಷ್ಟ ಆಗಲ್ಲ ಮೇಡಮ್ ಅವರೇ.
ಇವತ್ತು ಮತ್ತೆ ಇನ್ನೊಂದು ಕೊಲೆ ಆಗಿದೆ ಶಾನ್ ಬಗ್ರೆ, ಅದಕ್ಕೆ ಏನು ಹೇಳ್ತೀರಾ ನೀವು?
ನಾನು ಏನು ಹೇಳಿ ಮೇಡಮ್ ಅವರೇ, ನಾನು ಏನು ಹೇಳಿ ಹೇಳ್ರಿ. ಯಾಕೆ ಬರ್ತಾರೋ? ನಮ್ಮೂರು ಜನ ಅಲ್ಲ ಅವರು, ಬೇರೆ ಊರಿನ ಜನ. ಇಷ್ಟೊತ್ತಲ್ಲಿ ಯಾಕೆ ಬರ್ತಾರೋ ಏನೋ, ನಂಗೇನು ತಿಳಿತಾ ಇಲ್ಲ ಮೇಡಮ್ ಅವರೇ. ಅದಕ್ಕೆ ಒಂದ್ಸರಿ ಪೇಪರ್ಗೆ ಹಾಕ್ಸ್ಬಿಡೋಣ ಅಂತಿದ್ದೀನಿ. ಒಂದ್ಸರಿ ಪೇಪರ್ಗೆ ಹಾಕ್ಸಿದ್ರೆ ಎಲ್ಲ ನೋಡ್ತಾರಲ್ಲ, ಆವಾಗ ಜನ ಹಂಗೆ ಆದರೂ ಈ ಮನೆ ಕಡೆ ಬರೋದು ಬಿಡ್ತಾರೇನೋ ಅಂತ. ಒಂದ್ಸರಿ ಪೇಪರ್ಗೆ ಹಾಕ್ಸ್ಬಿಟ್ರೆ ಎಲ್ಲರೂ ನೋಡ್ತಾರಲ್ಲ, ಅವಾಗ ರಾತ್ರಿ ಹೊತ್ತು ಯಾರು ಈ ಕಡೆಗೆ ಬರಲ್ಲ. ನಮಗೂ ಬೇಜಾರಲ್ಲ, ನಮ್ಮ ಮನೆ ಮುಂದೆ ಹಿಂಗೆ ಕೊಲೆಗಳಾತೈತ್ರೆ.
ಶಾನ್ ಬಗ್ರೆ, ನಾನಂತೂ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಾನು ಈ ಮನೆ ಒಳಗಡೆ ಹೋಗಲೇಬೇಕು, ನಾನು ಈ ಮನೆ ನೋಡಲೇಬೇಕು.
ಆಗ್ಬೋದು ಮೇಡಮ್ ಅವರೇ, ಆಗ್ಬೋದು ಆಗ್ಬೋದು. ಹೋಗಿ ನೋಡ್ಕೊಂಬರ್ರಿ. ಅದಕ್ಕೆ ನಾನು ಬರ್ತೀನಿ ನಡೀರಿ, ತೋರಿಸ್ತೀನಿ ನಡೀರಿ. ಏನೈತೆ ಮನೆಗೆ ಆಳ್ ಬಿದ್ದು ಹೋಗ್ಬಿಟ್ಟೈತೆ ಅಷ್ಟೇ. ನಾನು ಜಾತ್ರೆ ಮುಗಿಸ್ಕೊಂಬರೋಷ್ಟರಲ್ಲಿ ಮನೆ ಎಲ್ಲ ದಗ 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 ಅಂತ ಉರಿತಾ ಇತ್ತು. ಸುಮ್ಮನೆ ಅದನ್ನು ರೆಡಿ ಮಾಡಿಸಿದ್ರೆ ನನ್ನ ಹೆಂಡತಿ ಓಡಾಡ್ತಾ ಇದ್ದಿದ್ದು, ನಮ್ಮ ಮಕ್ಕಳು ಇದ್ದಿದ್ದು, ಅದೆಲ್ಲ ಜ್ಞಾಪಕ ಬರ್ತದೆ ಅಂತ ನಾವು ಊರು ಸೇರ್ಕೊಂಬಿಟ್ರಿ. ಏನೂ ಇಲ್ಲ, ಎಲ್ಲ ಗೂಡು ಕಟ್ಕೊಂಡು ಹೋಗೈತೆ. ಅದಕ್ಕೇನಂತೆ ನೀವು ನೋಡಿರಂತೆ ಮನೆನ, ನಾನೇನು ಬೇಡ ಅಂತ ಹೇಳ್ತೀನಾ?
ಮತ್ತೆ ಬೀಗ ತೆಗಿ ಬನ್ರಿ.
ಇಲ್ಲ ಮೇಡಮ್ ಅವರೇ, ಬೀಗ ಈ ಮನೆದು ನನ್ನ ಹತ್ರ ಇಲ್ಲ, ಮತ್ತೆ ಮನೆಗೆ ಹೋಗ್ಬೇಕು. ನೀವು ನಾಳೆ ಒಂದ್ಸರಿ ಬಂದ್ಬಿಡ್ರಿ ಮೇಡಮ್ ಅವರೇ, ನಾಳೆ ಒಂದ್ಸರಿ ಬರ್ರಿ, ನಾನೇ ಒಳಗಡೆ ಕರ್ಕೊಂಡು ಹೋಗ್ತೀನಿ.
ಸರಿ ಶಾನ್ ಬಗ್ರೆ, ಮಿಸ್ ಮಾಡಬೇಡ್ರಿ, ನಾನು ನಾಳೆ ಬರ್ತೀನಿ. ಯಾಕಂದರೆ ಈ ಮನೆಯಿಂದ ನಂಗೆ ತುಂಬಾ ತೊಂದರೆ ಆಗ್ತಾದೆ. ನಾನು ಬಂದಮೇಲೆ ಇದು ಎರಡನೇ ಕೊಲೆ. ಯಾರು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಅದು ರೀಸನ್ ಗೊತ್ತಾಗಬೇಕಲ್ಲ ನನಗೆ.
ಹ್ಞೂ, ನನಗೂ ತಿಳಿದು ಮೇಡಮ್ ಅವರೇ.
ಸರಿ, ನಾನು ನಾಳೆ ಬರ್ತೀನಿ.
ಸರಿ ಮೇಡಮ್ ಅವರೇ, ನಾಳೆ ಬನ್ನಿರಿ, ಬೀಗ ತೆಗಿತೀನಿ, ನೋಡಿರಂತೆ ಒಳಗೆಲ್ಲ.
ಸರಿ ಶಾನ್ ಬಗ್ರೆ.
ಮುಂದುವರಿಯುವುದು.